ಹೇಳಿ ಮೇಡಮ್, ನಿಮ್ಮ ಯಜಮಾನ್ರು ಎಂಥ ವ್ಯಕ್ತಿ ಅಂತ. ಇಲ್ಲಿವರೆಗೂ ನಿಮ್ಮ ಯಜಮಾನ್ರು ಯಾವ್ಯಾವ ರೀತಿ ನಿಮ್ಮನ್ನ ನೋಡ್ಕೊಂಡಿದ್ದಾರೆ, ಅವ್ರೇನಾದರೂ ನಿಮಗೆ ಟಾರ್ಚರ್ ಕೊಟ್ಟಿದ್ದಾರಾ? ಏನಾದರೂ ಇದ್ರೆ ಹೇಳಿ ಮೇಡಮ್.
ಇಲ್ಲ, ನೀವು ಹೇಳ್ತಿರೋದೆಲ್ಲ ಸುಳ್ಳು. ನನ್ನ ಗಂಡ ಇಲ್ಲಿವರೆಗೂ ಶ್ರೀಕೃಷ್ಣ ಯಾವತ್ತೂ ಹಾಗೇ ಇಲ್ಲ. ಅಷ್ಟು ಸಂದಾಗಿ ಹೆಂಡತಿ ಜೊತೆ ಸಂಸಾರ ಮಾಡ್ಕೊ ಬಂದಿರೋ ಶ್ರೀರಾಮಚಂದ್ರ ಇಲ್ವೇ, ಆ ಥರ ನನ್ನ ಗಂಡ. ನನ್ನ ಜೀವನಕ್ಕೆ ಸಿಕ್ಕಿರೋ ದ್ಯಾವ್ರು ದ್ಯಾವ್ರು ಅವರು.
ನೋಡಿದ್ರಾ, ಕಟ್ಕೊಂಡಿರೋ ಹೆಂಡ್ರ ಮುಂದೆ ಒಸಿ ಅನುಮಾನ ಬರೋಂಗ್ ನಡ್ಕೊಂಡ್ರೇನೆ ಕೋಪ ಮಾಡ್ಕೊಂಡು ಕುಣಿದಾಡ್ತಾಳೆ. ಅಂತದ್ರಾಗೆ ನ್ಯೂಸ್ನಾಗೆ ನಮ್ಮ ಅಪ್ಪಯ್ಯನ ಬಗ್ಗೆ ಅದು ಇದು ಅಂತ ಸುದ್ದಿಗಳು ಬರ್ತಾ ಇದ್ರು, ನಮ್ಮವ್ವ ಅವನ ಪರವಾಗಿ ನಿಂತ್ಕೊಂಡವಳೆ. ಅವರೇ ಸರಿ ಅಂತ ಎದೆ ತಟ್ಕೊಂಡು ಹೇಳ್ಕತ್ತಾವಳೆ.
ಹೌದು ಕಣವ, ನಾನು ಹೇಳ್ತಿರೋದು ದಿಟನೆಯ.
ಇದ್ರಾಗೆ ನಿಮಗೆ ಅರ್ಥ ಆಗ್ಬೇಕು ನಮ್ಮ ಅಪ್ಪಯ್ಯ ಶಿವರುದ್ರಪ್ಪ ಎಂತ ಒಳ್ಳೆ ವ್ಯಕ್ತಿ ಅಂತ. ಯಾರೋ ಅವ್ರಿಗಾಗದೇ ಇರೋರು ಈ ತರ ಕತೆಗಳು ಕಟ್ಬಿಟ್ಟು ಸುಳ್ಳು ಸುದ್ದಿ ಹಬ್ಬಿಸ್ತಾವ್ರೆ.
ಅಕ್ಕ, ಈ ಆಂಟಿಯಲ್ಲಿ ಈ ಟೈಮಲ್ಲಿ ಅವ್ರು ಕಾಣಿಸ್ತಿಲ್ವಲ್ಲ?
ಅಯ್ಯೋ ಗೌರವ, ಅವ್ರು ಎತ್ತಗೂ ಹೋಗಿಲ್ಲ, ಇಲ್ಲೇ ಒಳಗಿರ್ಬೇಕು.
ಹೇಳಿ ಮೇಡಮ್, ಏನು ಕರ್ದಿದ್ದು?
ಆಂಟಿ, ಈಗ ನಿಮಗೆ ಒಳ್ಳೆ ಅವಕಾಶ ಸಿಕ್ಕಿದೆ. ಈಗ ನೀವು ಏನು ಮಾಡ್ತೀರಾ ಅಂದರೆ ಸೀದಾ ಹೋಗಿ ಮೀಡಿಯಾದವ್ರ ಹತ್ರ ಕೂತ್ಕೊಂಡ್ಬಿಡಿ.
ಕೂತ್ಕೊಂಡ್ಬಿಟ್ಟು
ಮೇಡಮ್ ಸರ್, ನೀವೇ ನನಗೆ ನ್ಯಾಯ ಕೊಡಿಸಿ ಅಂತ ಹೇಳಿ. ಈಗಾಗಲೇ DNA ಪರೀಕ್ಷೆಗೆ ರಕ್ತ ಕಳಿಸಾಗಿದೆ. ಆಮೇಲೆ ಇವ್ರು ಲಂಚ ಗಿಂಚ ಕೊಟ್ಟು ರಿಪೋರ್ಟ್ನ ತಿರುಗಿಸ್ಬಿಡ್ತಾರೆ ಅಂತ ಭಯ ಅಂತ ಹೋಗಿ ಹೇಳಿ. ಇಲ್ಲಿ ನನಗೆ ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆನೇ ಹೊಟ್ಟೋಗಿದೆ ಅಂತ ಹೋಗಿ ಹೇಳಿ.
ಸರಿ ಸರಿ, ಇವಾಗ ನೋಡಿ ನನ್ನ ಆ್ಯಕ್ಟಿಂಗ್ನ ಚಿಂದಿ ಚಿಂದಿ ಮಾಡಿಬಿಡ್ತೀನಿ, ನೋಡ್ತಾರೆ. ಈ ಸಲ ಅವಾರ್ಡ್ ನನಗೆ ಬರೋದು ಅಂತ ಪರ್ಫಾರ್ಮೆನ್ಸ್ ಕೊಡ್ತೀನಿ. ಅಯ್ಯೋ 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 ಅಯ್ಯೋ, ಮಹನೀಯರೇ ಮತ್ತು ಮಹಿಳೆಯರೇ, ನನ್ನ ಜೀವನ ಇವತ್ತು ನಡು ರಸ್ತೆಯಲ್ಲಿ ಕುಂಟೆ ಬಿಲ್ಲೆ ಆಡೋ ಸ್ಥಿತಿಗೆ ಬಂದು ನಿಂತಿದೆ. ಇಂಥ ಪರಿಸ್ಥಿತಿಲಿ ನಾನು ಏನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ. ನಾನು ಏನ್ ಮಾಡ್ಲಿ ಅಂತ ನೀವೇ ಹೇಳಿ, ನೀವೇ ಹೇಳಿ.
ಇದೇನಿದು ಒಳ್ಳೆ ನಾಟಕ ಡೈಲಾಗ್ ಥರ ಮಾತಾಡ್ತಾ ಇದ್ದೀರಲ್ಲ? ನೀವು ಮಾತಾಡೋದೇ ಈಗ ಅಥವಾ ಏನು?
ಹೌದು, ಅದು ಅಲ್ದಿರ ನಾನು ಈ ಮುಂಚೆ ಎಲ್ಲೋ ನಿಮ್ಮನ್ನ ನೋಡಿದ್ದೀನಿ ಅನ್ನಿಸ್ತಾ ಇದೆ. ಸ್ವಲ್ಪ ದಿನದ ಹಿಂದೆ ಚಿಕ್ಕಮಂಗ್ಳೂರಲ್ಲಿ ಯಾವುದೋ ಒಂದು ಬೀದಿ ನಾಟಕದಲ್ಲಿ ನಾನು ನಿಮ್ಮನ್ನ ನೋಡಿದ್ದೀನಿ ಅನ್ಸುತ್ತೆ.
ನಿಜ ಹೇಳಿ, ಅದು ನೀವೇ ತಾನೇ?
ಕಂದಮ್ಮ ಕಂದಮ್ಮ ನನ್ನ ಮುದ್ದು ಕಂದಮ್ಮ, ಎಂದೆಂದೂ ಹೀಗೆ ನೀ ನಗುತ್ತಾ ಇರಮ್ಮ.
ಅಮ್ಮ ಎಂದರೆ ಏನೋ ಹರ್ಷವು, ನನ್ನ ಪಾಲಿಗೆ ನೀನೇ ದೈವವು. ಅಮ್ಮ, ಈ ಸೈಕಲು ನನ್ನ ಬೆಸ್ಟ್ ಫ್ರೆಂಡು. ಫಸ್ಟ್ ಟೈಮ್ ಒಳಗಡೆ ಬರ್ತಿದ್ಯಲ್ಲ, ಆರತಿ ಮಾಡಿ ಕರ್ಕೊಳ್ಳೋಣ.
ಆಯ್ತು ಕಂದ, ಇರು, ಆರತಿ ತಟ್ಟೆ ತಗೊಂಡ್ ಬರ್ತೀನಿ.
ನಿಂಗೇನೆ ಬಂದಿರೋದು? ಮೊದಲನೇ ಭವನ ಫ್ರಿಜ್ಜು, ಎರಡನೇ ಭವನ ವಾಷಿಂಗ್ ಮಿಷಿನ್ ಇತ್ತಲ್ವಾ?
ಇತ್ತು ಅತ್ತೆ, ಅದನ್ನೆಲ್ಲ ತಗೊಂಡಿದ್ರೆ ಇವಳಿಗೆ ಈ ಸೈಕಲ್ ಕೊಡ್ಸಕ್ ಆಗ್ತಾ ಇರ್ಲಿಲ್ಲ, ಅದಕ್ಕೆ ಅದನ್ನೆಲ್ಲ ಬಿಟ್ಟೆ.
ಅಯ್ಯೋ ಬುದ್ಗೇಡಿ, ಅದನ್ ತಂದು ಮಾರಿದಿದ್ರೆ ಇಂಥ ಹೊಸ ಸೈಕಲ್ ಬರ್ತಿರ್ಲಿಲ್ವಾ?
ನಿಮ್ಗೆ ಯಾವಾಗ್ಲೂ ಮಾರೋದೇ ಚಿಂತೆ, ಗೆದ್ದದನ್ನ ಮಾರಿದ್ರೆ ಏನ್ ಸಿಗುತ್ತೆ ಹೇಳಿ? ಈಗ ನಿಮ್ ಮೊಮ್ಮಗಳನ್ನ ನೋಡಿ ಎಷ್ಟು ಖುಷಿಯಾಗಿದ್ದಾಳೆ. ನನಗ್ ಆರತಿ ತಟ್ಟೆ ತರ್ತೀನಿ.
Hi friend. ಓ, ನಿಂಗ್ ಫ್ರೆಂಡ್ ಅಂದ್ರೆ ಸರಿ ಬರಲ್ಲ, ಏನಾದ್ರೂ ಒಂದ್ ಹೆಸರು ಇಡ್ಬೇಕಲ್ಲ, ಏನ್ ಇಡೋದು?
ದೀಪು ಪುಟ್ಟ, ಸೈಕಲ್ ಈ ಕಡೆ ಇಡು.
ಅಮ್ಮ, ಇದಕ್ಕೊಂದು ಹೆಸರು ಇಡ್ಬೇಕಲ್ಲ, ಏನ್ ಇಡೋದು?
ಏನಿಡೋದು? ಹಾ, ಶಾಲು.
ಏ ಚೆನ್ನಾಗಿದೆ.
ಸಂತಸದ ಹೊನಲಿವಳು, ನಂಬಿಕೆಯ ನೆಲೆಯವಳು, ಕರುಣೆಯ ಕಣದ ಕಡಲು, ಧೈರ್ಯದ ಶಿಖರ ಇವಳು, ನಮಗೆ ವರ ಇವಳು. ಶಾರದೆ ಶಾರದೆ.
ನಿನ್ನಂತವನಿಗೆ ಮಗಳು ಕೊಡೋದ್ಕಿಂತ ಅಲ್ಪ ಸ್ವಲ್ಪ ಕೆಟ್ಟವನಾದ್ರೂ ಪರವಾಗಿಲ್ಲ, ನಂಜುಂಡನಿಗೆ ಕೊಟ್ಟು ಮದುವೆ ಮಾಡ್ತೀನಿ.
ನಾರಾಯಣ್, ನೀವಿನ್ ಹೊರಡಿ, ಎಲ್ಲ ಸ್ವಲ್ಪ ಶಾಂತ ಆಗ್ಲಿ. ಇವರಿಬ್ರಿಗೂ ಸಮಾಧಾನ ಆದ್ಮೇಲೆ ಮಾತಾಡೋಣ. ನೀವಿನ್ ಹೊರಡಿ.
ಮತ್ತೆ ಯಾವ ಮಾತೂ ಇಲ್ಲ. ಇದೇ ನನ್ನ ಕೊನೆ ನಿರ್ಧಾರ. ಮತ್ತೆ ನೀವೆಲ್ಲ ಈ ಮನೆ ಕಾಲಿಡೋ ಅವಶ್ಯಕತೆ ಇಲ್ಲ. ತಂದಿರೋದನ್ನೆಲ್ಲ ತಗೊಂಡು ಹೋಗ್ತಾ ಇರಿ.
ಯಜಮಾನ್ರೆ, ನಿಮಗೆ ನನ್ನ ಮೇಲೆ ಕೋಪ ಇರಬಹುದು. ಈಗ ನಾನೇನೇ ಹೇಳಿದ್ರು ಸತ್ಯ ಏನು ಅನ್ನೋದು ನಿಮ್ಗೆ ಅರ್ಥ ಆಗಲ್ಲ. ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿಲೂ ನೀವಿಲ್ಲ. ಆದರೆ ಇಷ್ಟು ಹೇಳದೇ ಇದ್ರೆ ನನಗೆ ನಾನೇ ಅನ್ಯಾಯ ಮಾಡ್ಕೊಂಡಂಗಾಗತ್ತೆ. ಅಂಬಾ ನನ್ನ ಪಾಲಿಗೆ ಯಾವುದೋ ಹೆಣ್ಣಲ್ಲ, ನನ್ನ ಪ್ರಪಂಚ ಅವಳು. ಏನು ಅಲ್ದವನಿಗೆ ಎಲ್ಲ ಆಗಿರೋ ಹೆಣ್ಣು, ಶೂನ್ಯ ಆಗಿರೋ ನನ್ನ ಬದುಕನ್ನ ಪೂರ್ಣ ಮಾಡಿರೋ ಹೆಣ್ಣು. ನನ್ನ ಶಕ್ತಿ, ನನ್ನ ಶಾಂತಿ, ನನ್ನ ಭವಿಷ್ಯ, ನನ್ನ ಹೃದಯನೇ ಅವಳಿಗೆ ಕೊಟ್ಟಿದ್ದೀನಿ. ನನ್ನ ಇಡೀ ಜೀವನನೇ ಅವಳ ಸಂತೋಷಕ್ಕಾಗಿ ಮುಡುಪಿಟ್ಟಿದ್ದೀನಿ. ದುಃಖ, ನೋವು ಅವಳ ಹತ್ರನೂ ಸುಳಿದಿರೋ ಹಾಗೆ ನೋಡ್ಕೋತೀನಿ. ನೀವು ಇದನ್ನೆಲ್ಲ ಆದಷ್ಟು ಬೇಗ ಅರ್ಥ ಮಾಡ್ಕೊಳ್ಳಿ ಅನ್ನೋದೇ ನನ್ನ ಆಸೆ. ಹಾಗಾಗ್ಲಿಲ್ಲ ಅಂದ್ರೂ ಅಂಬಾನ ಬಿಟ್ಟು ದೂರ ಹೋಗಲ್ಲ. ಇಂಥ ಪ್ರೀತಿ ಸಿಕ್ಕಿರೋ ಯಾವ ಗಂಡು ದೂರ ಹೋಗಲ್ಲ. ಹೋರಾಡ್ತಾನೆ, ಕಾಯ್ತಾನೆ, ಪ್ರೀತಿಗಾಗಿ ಅವನು ಏನ್ ಮಾಡೋದಕ್ಕೂ ಸಿದ್ಧ ಅಂತ ನಿರೂಪಿಸ್ತಾನೆ. ಪ್ರೀತಿ ಆಯ್ಕೆ ಅಲ್ಲ, ಅದೇ ಸತ್ಯ. ನನ್ನ ಸತ್ಯ ಕೇವಲ ಅಂಬ. ಬರ್ತೀನಿ ಅಂಬ, ಕೊರಗಬೇಡ, ಅಳಬೇಡ, ಧೈರ್ಯವಾಗಿರು.
ಹಲೋ ಅಕ್ಕ, ನಾನು ಹೊರಗಡೆ ಇದೀನಿ ಬಾರೆ. ಬಾ ಕನಕ ಒಳಗೆ. ಇಲ್ಲ ಅಕ್ಕ, ಇವತ್ತು ಸಿದ್ಲಿಂಗು ಅಂಕನ್ ಮನೇಲಿ ಸತ್ಯನಾರಾಯಣ ಪೂಜೆ ಇದೆ, ಅಲ್ಗೆ ಹೋಗ್ಬೇಕು. ಹೂ ಕೊಡಕ್ ಲೇಟ್ ಆಗುತ್ತೆ, ತಗೋ.
Thanks ಕನಕ. ಇರ್ಲಿ ಅಕ್ಕ. ಅಕ್ಕ, ಫೋನ್ ಯಾಕೆ ಕೇಳ್ದೆ? ಓ ಅದಾ, ಇವತ್ತು ಅಜ್ಜಿದು ಹುಟ್ಟಹಬ್ಬ ಇದೆಯಲ್ಲ, ಅದಕ್ಕೆ ಫೋಟೋಸು ವಿಡಿಯೋಸ್ ತಗೊಳ್ಳೋಣ ಅಂತ. ಈ ಮನೇಲಿ ನಾನು ಯಾರ ಹತ್ರ ಕೇಳಕ್ಕಾಗುತ್ತೆ ಹೇಳು? ಸರಿ ಅಕ್ಕ. ಆಮೇಲೆ ಇನ್ನೊಂದು ಮಾತು, ವರ್ತನೆಗೆ ಹೂ ಕೊಡಕ್ಕೆ ಅಂತ ಜ್ಯುವೆಲ್ರಿ ಶಾಪ್ಗೆ ಹೋಗಿದ್ದೆ. ಅಲ್ಲಿ ನೀನು ಗಿಲಿಟ್ ಒಡವೆನ ಮಾರಕ್ ಹೋಗಿದ್ದಂತೆ. ಯಾಕಕ್ಕ, ಏನಾಯ್ತು? ನಿಮ್ಮ ಅಜ್ಜಿ ಕೊಟ್ಟಿದ್ ಒಡವೆ ನಿಮ್ಮ ಅತ್ತೆ ಹತ್ರ ಇದೆ ತಾನೆ? ನೋಡು ಕನಕ, ಈ ಫೋನು ನಿಂದು, ನಾನು ಅದನ್ನ ಕೇಳ್ದೆ ತಂದ್ಕೊಟ್ಟೆ, ಅಷ್ಟೇ ಸಾಕು. ಈ ಮನೆ ವಿಷಯದ ಬಗ್ಗೆ ನಿನಗ್ ಬೇಡ. ಯಾಕಕ್ಕ ಹಾಗಂತ್ಯ? ನೀನಿರೋ ಮನೆ ನಮಗೂ ಮನೆನೇ ತಾನೆ. ನಾನಿರೋ ಈ ಮನೇಲಿ ನಾನ್ ಏನು ಅಂತಾನೆ ನನ್ಗೆ ಗೊತ್ತಾಗ್ತಿಲ್ಲ. ಇರ್ಲಿ ಬಿಡು, ಈ ವಿಷಯದ ಬಗ್ಗೆ ನೀನ್ ತಲೆ ಕೆಡ್ಸ್ಕೋಬೇಡ. ಹಾಗಲ್ಲ ಅಕ್ಕ, ಏನಾದ್ರೂ ಸಮಸ್ಯೆನಾ ಅಂತ. ಸಮಸ್ಯೆ ಎಲ್ಲಿರಲ್ಲ ಕನಕ. ಅಯ್ಯೋ ಬಿಟ್ಟಾಕು, ಅದೇನೋ ಅಕಸ್ಮಾತಾಗ ಆಗಿದೆ. ಈ ವಿಷಯದ ಬಗ್ಗೆ ನಾವ್ ಆಮೇಲೆ ಮಾತಾಡೋಣ. ಹಾ, ಸಂಜೆ ಅಮ್ಮನ್ ಕರ್ಕೊಂಡ್ ಬಾ ಮರಿದಂಗೆ. ಸರಿ ಅಕ್ಕ, ಬರ್ತೀನಿ. ಸರಿ ಆಯ್ತು, ಹೊರಡು, ಹುಷಾರು.
ಏನಮ್ಮ ನೀನು ನಾಳೆನೇ ಹೋಗಬೇಕು ಅಂತ ಆಟ ಹಿಡಿದ್ರೆ ಹೇಗೆ? ಇನ್ನೊಂದು 10 ದಿನ ಇದ್ದು ಹೋಗ್ಬಾರ್ದಾ?
ಹಾಗಲ್ಲ ಕಣೋ, ಊರಲ್ಲಿ ತುಂಬಾ ಕೆಲಸ ಇದೆ. ಒಂದ್ ಕೆಲಸ ಮಾಡು, ನೀನು ನನ್ನ ಜೊತೆ ಬಂದ್ಬಿಡು, 4 ದಿನ ಇದ್ಬಿಟ್ಟು ಹೋಗೋಣ.
ಹಾಂ, ನನಗೂ ಊರಿಗೆ ಬಂದಿರಬೇಕು ಅಂತ ಆಸೆ ಏನೋ ಇದೆ, ಆದರೆ ಇಲ್ಲಿ ಒತ್ತಡಗಳು. ಮೀನಾ,
ಆ ಮವ,
ಏನಮ್ಮ ಏನು ಮಾಡ್ತಾ ಇದೀಯಾ?
ವಿಡಿಯೋ ಮಾಡ್ತಾ ಇದ್ದೀನಿ ಮವ.
ವಿಡಿಯೋ ಮಾಡ್ತಿದ್ಯಾ? ಯಾಕೆ?
ಇವತ್ತಿನ ದಿನ ನಮ್ ಎಲ್ರ ಜೀವನದಲ್ಲೂ ಮರೆಯಕ್ಕಾಗದೇ ಇರೋ ದಿನ ಆಗಿರ್ಬೇಕು. ಅದಕ್ಕೆ ಈ ವಿಡಿಯೋ ಮಾಡಿ ಜೋಪಾನವಾಗಿ ಭದ್ರವಾಗಿ ಎತ್ತಿಟ್ಕೊಂತೀನಿ.
ಅತ್ತೆ, ನಿಮ್ಗೇನಾದ್ರೂ ಬೇಕಿತ್ತಾ?
ನಾನು ನಿನ್ನೇನು ಕೇಳಲಿಲ್ವಲ್ಲ.
ಹೌದಾ, ಇರ್ಲಿ ಪರವಾಗಿಲ್ಲ. ನಿಮ್ಗೆ ಟೈರ್ಡ್ ಆದ್ರೆ ನೀವು ನಮ್ಮ ರೂಮಲ್ಲೇ ರೆಸ್ಟ್ ಮಾಡಿ. ಹಾಗೆ ನಿಮ್ಗೇನಾದ್ರೂ ಬೇಕು ಅಂದ್ರೆ ನೀವು ನನಗೆ ಹೇಳಿ, ನಾನು ಮೀನನ್ಗೆ ಹೇಳಿ ಅದನ್ನ ಮಾಡಿಸ್ಕೊಡ್ತೀನಿ ನಿಮ್ಗೆ.
ಹೋಗು, ಹೋಗಿ ನಿನ್ ಕೆಲಸ ಏನಿದೆ ನೋಡು.
ಹೋಗ್ಬೇಕಾತೆ?
ಹಾ,
ಸರಿ ಬಿಡಿ, ನೀವು ಹೇಳಿದ್ರೆ ನಾನು ಹಾಗೆ ಮಾಡ್ತೀನಿ. ನಿಮ್ಮ ಆಶೀರ್ವಾದ ಯಾವಾಗ್ಲೂ ನನ್ನ ಮೇಲೆ ಇರ್ಬೇಕು ಅತ್ತೆ. ಆ ಗಿಫ್ಟ್ ಆಶೀರ್ವಾದನೂ ನನ್ನ ಮೇಲೇ ಇರ್ಲಿ. ಯಾಕಂದ್ರೆ ನೀವು ಹೇಳ್ದಂಗೆ ಈ ಮನೆಯಲ್ಲಿ ಒಳ್ಳೆಯವಳು ಅಂದ್ರೆ ಅದ್ ನಾನೇ.
ಹೌದೌದು ಬಿಡು, ನಿನ್ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು.
ಹಾ,
ಕೆಲಸ ನೋಡ್ಕೋಗಮ್ಮ.
ಆಯ್ತು ಅತ್ತೆ.
ರಂಗನಾಥ, ಏನಾಯ್ತು ನಿನ್ನ ಹೆಂಡ್ತಿಗೆ?
ಹ್ಞೂ
ಉಪಚಾರ ಮಾಡೋ ಥರ ನಾಟಕ ಆಡ್ತಾವಳೆ.
ಅವಳಿಗೆ ಗೊತ್ತಿಲ್ಲಮ್ಮ, ಗುಬ್ರಿ ಕಂಪ್ನಿ ಮುಂದೆ ಇನ್ನೊಂದು ಏನಾದ್ರು ಆ್ಯಕ್ಟ್ ಮಾಡಕ್ಕೆ ಬಂದರೆ ಸಿಗಾಕೊಂಬಿಡುತ್ತೆ ಅಂತ ಗೊತ್ತಿಲ್ಲ ಅವಳಿಗೆ. ಅಮ್ಮ ಇಷ್ಟೇ ವಿಷಯ. ಮೀನಾ ವೀಡಿಯೋ ಮಾಡ್ತಾ ಇದ್ದಾಳೆ, ಇದು ಡಾಕ್ಯುಮೆಂಟ್ ಆಗುತ್ತೆ, ಇದ್ರಲ್ಲಿ ಒಂಚೂರು ಚೆನ್ನಾಗಿ ಕಾಣಿಸ್ಬೇಕು, ಭಯ ನಾಜೂಕು ಎಲ್ಲ ಇರಬೇಕು ಅಂತಕ್ಕೋಸ್ಕರ ಥರ ಆ್ಯಕ್ಟ್ ಮಾಡಿದ್ದು ಅಷ್ಟೇ. ಅದಕ್ಕೆ ಬಂದು ಬಂದು ನಿನ್ನ ಪಕ್ಕದಲ್ಲಿ ಒತ್ತರಿಸ್ಕೊಂಡು ನಿಂತ್ಕೋತಾ ಇದ್ಲು.
ಇನ್ನೊಂದು ಟ್ವಿಸ್ಟ್ ಏನ್ ಗೊತ್ತಾ? ಅವಳೇ ಮನಸ್ವಿನಿ ಅನ್ನೋದು ಅವಳಿಗೆ ಗೊತ್ತಿಲ್ಲ.
ನನಗೆ ಒಬ್ಬಟ್ಟಿಗೆ ಸಕ್ಕರೆ ಹಾಕೊಳ್ಳೋ ವಿಷಯದಲ್ಲೇ ಸ್ವಲ್ಪ ಡೌಟ್ ಬಂದಿತ್ತು, ಇವಾಗ ಕನ್ಫರ್ಮ್ ಆಯ್ತು.
ಭಾಗ್ಯ ತನ್ನ ಸಾಕು ಮಗಳಿಗೆ ನಿನ್ನ ಹೆತ್ತವ್ರನ್ನ ಹುಡ್ಕೋ ಹೋಗು ಅಂತ ಯಾವತ್ತೋ ಹೇಳಿದಾಳೆ. ಅದನ್ನೇ ಇವತ್ತು ಅಳಿಯನ್ ಹತ್ರ ಕೇಳ್ತಾ ಇದ್ದಿದ್ದು, ಭೂಮಿ ಸೇರ್ಬೇಕಾದ ಮನೆನ ಸೇರ್ಬೇಕಾದ ಜಾಗನ ಸೇರಿದ್ಲಾ ಅಂತ. ಪೂರ್ತಿ ವಿಷಯ ಗೊತ್ತಾಗೋಕ್ ಮುಂಚೆನೆ ವಿಷಯ ಡೈವರ್ಟ್ ಆಗೋಯ್ತು. ಸರಿ ಸರಿ, ನಾನು ಉಳ್ದದ್ದನ್ನೆಲ್ಲ ಆಮೇಲೆ ಹೇಳ್ತೀನಿ. ಮನೆಗೆ ಬಾ.
ಸರಿ,
ಬಾಯ್.
ನಮ್ಮನೇಲಿ ಪೊಲೀಸ್ ಇನ್ಸ್ಪೆಕ್ಟರ್ ಇದ್ರು ಪೊಲೀಸ್ ಜೀಪು ಯಾವತ್ತೂ ಬಂದಿಲ್ಲ. ಅಜಿತ್, ಏನೇ ಇದು?
ನಾನು ಅಜಿತ್ ಆಗಿ ಬಂದಿಲ್ಲ ಸರ್, ಇನ್ಸ್ಪೆಕ್ಟರ್ ಅಜಿತ್ ನಾರಾಯಣ್ ಆಗಿ ಬಂದಿದ್ದೀನಿ. ಭೂಮಿಯವರೇ, ನಿಮ್ ತಂದೆನ ಕೊಂದಿರೋದು ಭದ್ರನೇ ಆಗಿದ್ರು ಅವನ ಹಿಂದೆ ಇರೋ ವ್ಯಕ್ತಿ ಯಾರು ಅಂತ ಗೊತ್ತಾಗಿದೆ. ಅಂಡ್ ಆ ವ್ಯಕ್ತಿ ಇದೇ ಮನೇಲಿ ಇರೋದು ಅಂತ ಕೂಡ ಪ್ರೂಫ್ ಸಿಕ್ಕಿದೆ.
ಜಮದಗ್ನಿ, ಸತ್ಯವತಿ,
ಸ್ವಾಮಿ,
ಏನಾಯ್ತಪ್ಪ? ಏಕೆ ಕರೆದಿರಿ?
ನಿನಗೆ ನನ್ನ ಮಾತಿನ ಮೇಲೆ ನಂಬಿಕೆ ಮತ್ತು ಗೌರವ ಇದೆ ಅಲ್ಲವೇ?
ಇದೆ ಅಪ್ಪ. ಈಗ ಏಕೆ ಹೀಗೆ ಕೇಳುತ್ತಿದ್ದೀರಿ?
ಹಾಗಿದ್ದರೆ ಈಗ ನೀನು ನಾನು ಹೇಳುವುದನ್ನು ಕೇಳಬೇಕು.
ಏನಾಯಿತು ಸ್ವಾಮಿ? ಇದ್ದಕ್ಕಿದ್ದಂತೆ ಎಲ್ಲಿಯೋ ಎದ್ದು ಹೋದಿರಿ, ಮರಳಿ ಬಂದವರೇ ಹೀಗೆಲ್ಲ ಮಾತನಾಡುತ್ತಿದ್ದೀರಿ. ಏನಾಗಿದೆ ನಿಮಗೆ?
ನನಗೇನೂ ಆಗಿಲ್ಲ. ಏನು ಹೇಳಬೇಕೋ ಅದನ್ನೇ ಹೇಳುತ್ತಿದ್ದೇನೆ. ನೀನು ಮಧ್ಯೆ ಮಾತನಾಡದೆ ಸುಮ್ಮನಿರು. ಜಮದಗ್ನಿ, ನಾನು ಹೇಳುವುದನ್ನು ಕೇಳು. ನಾನು ಏನೇ ಹೇಳಿದರೂ ಅದನ್ನು ನಡೆಸಿಕೊಡಲು ಸಿದ್ಧನಿರುವೆಯಾ?
ಹೌದು ಅಪ್ಪ, ಅದರಲ್ಲಿ ಅನುಮಾನ ಬೇಡ. ನನ್ನಿಂದ ಏನಾಗಬೇಕು ಎಂದು ಅಪ್ಪಣೆ ನೀಡಿ, ನಾನು ಮಾಡುತ್ತೇನೆ.
ಹಾಗಿದ್ದರೆ ನೀನು ಈಗಿಂದೀಗಲೇ ಭೃಗುವಿನ ಆಶ್ರಮಕ್ಕೆ ಹೋಗಬೇಕು.
ಅಪ್ಪ, ಏನು ಹೇಳುತ್ತಿದ್ದೀರಿ?
ಈಗಿಂದೀಗಲೇ ಭೃಗುವಿನ ಆಶ್ರಮಕ್ಕೆ ಹೋಗಿ ಅವರ ಮಾರ್ಗದರ್ಶನದಲ್ಲಿ ಶಕ್ತಿಶಾಲಿಯಾಗಿ ಬರಬೇಕು.
ಅಪ್ಪ, ನಿಜವಾಗಿಯೂ ಈ ಮಾತನ್ನು ನೀವು ಹೇಳುತ್ತಿದ್ದೀರೇ?
ಹೌದು, ನಾನೇ ಹೇಳುತ್ತಿರುವುದು. ಮರುಪ್ರಶ್ನೆ ಮಾಡದೆ ನಾನು ಹೇಳುವುದನ್ನು ಕೇಳಿದರೆ ಇದರಿಂದ ನಿನ್ನ ಭವಿಷ್ಯ ಚೆನ್ನಾಗಿರುತ್ತದೆ.
ಅದಕ್ಕೇಕಿಷ್ಟು ಅವಸರ ಮಾಡುತ್ತಿರುವಿರಿ ಸ್ವಾಮಿ? ಇವನು ಈಗಲೇ ಹೊರಡಬೇಕೇನು? ಅರುಣೋದಯದವರೆಗೂ ಸಮಯ ನೀಡಬಹುದಲ್ಲವೇ?
ನಾನು ಹೇಳುವುದನ್ನು ಹೇಳಿದ್ದೇನೆ. ಜಮದಗ್ನಿ, ನಿನಗೆ ಅಲ್ಲಿಗೆ ಹೋಗುವ ದಾರಿ ಹೇಗೂ ತಿಳಿದೇ ಇದೆ. ನನ್ನ ಮಾತಿನ ಮೇಲೆ ನಿನಗೆ ಭರವಸೆ ಇದ್ದರೆ ಹೊರಡುತ್ತೀಯ ಅಷ್ಟೇ.
ಆದರೆ ಅಪ್ಪ, ರೇಣುಕೆಗೆ ಒಂದು ಮಾತು.
ಅಗತ್ಯವಿಲ್ಲ. ನೀನು ಹೇಳದೇ ಇದ್ದರೂ ವಿಷಯ ಅವಳಿಗೆ ತಿಳಿಯುತ್ತದೆ. ಮರು ಮಾತನಾಡದೆ ಹೊರಡು.
ಬರಬೇಕು ಬರಬೇಕು, ಮಹಾನ್ ಪವಾಡ ಪುರುಷರು, ಸಿದ್ಧಲಿಂಗ ಮಹಾಬುದ್ಧಿಗಳು. ಓಹೋ, ಜನರೆಲ್ಲ ಆರಾಧಿಸೋ ಸಿದ್ಧ ಪುರುಷರು. ಇಂಥ ಕೆಲಸ ಮಾಡೋಕೆ ನಾಚಿಕೆ ಆಗ್ಬೇಕು. ಎಲ್ಲ ಮುಗಿದ ಮೇಲೆ ಕೊನೆಗೆ ಅಳೋ ನಾಟಕ ಮಾಡೋಕ್ ಬಂದ್ಯೋ ಹೇಗೆ? ಈ ಹುಡುಗಿ ಕೈಲಿ ಹತ್ಯೆ ಮಾಡೋಕೆ ಗೊಂಬೆ ಕೊಟ್ಟೆ. ಈ ಊರಿನ ಜನರು ಹಗಲು ರಾತ್ರಿ ಭಯದಲ್ಲಿ ಕಳೆಯೋ ಹಾಗೆ ಮಾಡಿದೆ. ಹತ್ಯೆಗಳನ್ನು ಮಾಡಿಸ್ದೆ. ನಿನ್ನ ಹತ್ರ ಎಷ್ಟೋ ಬಾರಿ ಜನಗಳು ಬಂದು ಸಹಾಯ ಕೇಳಿದ್ರು, ನಿನಗಿಲ್ಲಿ ಬರೋಕ್ ಸಮಯ ಇರಲಿಲ್ಲ ಅಲ್ವಾ? ಬೇರೆ ಬೇರೆ ಊರುಗಳಿಗೆ ಸುತ್ತಿ ದೊಡ್ಡದಾಗಿ ಸಮಸ್ಯೆ ಬಗೆಹರಿಸೋಕ್ ನಿನಗಾಗ್ತಾ ಇತ್ತು. ಆದ್ರೆ ಇಲ್ಲಿ ಪ್ರಾಣ ಹೋಗ್ತಾ ಇದ್ರು ನೀನು ಬರಲಿಲ್ಲ. ಯಾಕೆ ಬರಲಿಲ್ಲ? ನನಗೇನು ಗೊತ್ತಾಗೋಲ್ಲ ಅನ್ಕೊಂಡಿದ್ಯೋ ಹೇಗೆ?
ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇದ್ದೀರಾ ನೀವು.
ಏಯ್, ನೀ ಸುಮ್ಮನೆ ನಿಂತ್ಕೊಳ್ಳಯ್ಯ, ನಾನಿಲ್ಲಿ ಮಾತಾಡ್ತಾ ಇಲ್ವಾ? ಊರಿನ ಜನರನ್ನು ಸಾಯಿಸಿ ನಿಮಗೇನು ಲಾಭ ಸಿಗ್ತಾ ಇತ್ತು ಸಿದ್ಧಲಿಂಗ? ಈಗ ಈ ಹುಡುಗಿ ಸಾಯೋದಕ್ಕೂ ನೀನೇ ಕಾರಣ. ತಪ್ಪನ್ನ ಒಪ್ಕೋ.
ನೋಡಿ, ನಮ್ ಬುದ್ಧಿಗಳು ಹೀಗೆಲ್ಲ ಮಾಡೋರಲ್ಲ ಅಂತ ನಾ ಬಾಯ್ ಬಿಟ್ಟು ಹೇಳ್ಬೇಕಾಗಿಲ್ಲ, ಅದು ಎಲ್ರಿಗೂ ಗೊತ್ತಿರೋ ವಿಚಾರ.
ನೀವು ಇಲ್ಲೇ ಇರೋದನ್ನ ಊಹೆ ಮಾಡ್ಕೊಂಡು ಹೇಳ್ತಾ ಇದ್ದೀರಾ.
ಇದಕ್ಕೆ ನಿಮ್ಮ ಹತ್ರ ಉತ್ತರ ಕೇಳಲಿಲ್ಲ, ನಿಮ್ಮ ಬುದ್ಧಿ ಹತ್ರ ಮಾತಾಡ್ತಾ ಇದ್ದೀನಿ. ಎಲ್ಲದಕ್ಕೂ ಅವನೇ ಉತ್ತರ ಕೊಡ್ಲಿ. ಯಾಕೆ ಮೌನವಾಗಿ ನಿಂತಿದ್ದಾನೆ? ಶಿವನೇ ಕಳಿಸಿರೋ ನಾನು ನಿಮ್ಮ ಸಿದ್ಧಲಿಂಗನ ಎಲ್ಲ ಮೋಸಗಳನ್ನು ಕಂಡುಹಿಡಿತಾ ಇದ್ದೀನಿ. ನನ್ನ ಮುಂದೆ ಎಲ್ಲ ಸತ್ಯನೂ ಬಯಲಾಗ್ಲೇಬೇಕು, ಬೇರೆ ದಾರಿನೇ ಇಲ್ಲ.
ಹೌದು, ನಮ್ಗೆ ಸತ್ಯ ಗೊತ್ತಾಗ್ಲೇಬೇಕು. ಬುದ್ಧಿಗಳು ಯಾಕೆ ಹೀಗೆ ಮಾಡಿದ್ರು? ಹೌದು, ನಮ್ಗೆ ಸತ್ಯ ಗೊತ್ತಾಗ್ಲೇಬೇಕು.
ಓಯ್, ಬೇತಳ ಎಲ್ರು ರೂಮಲ್ಲ ಬಾಯ್.
ರೂಮಲ್ಲಿ.
ಅಣ್ಣ ರೂಮ್ ಒಳಗೆ ಹೋಗೋಕೆ ಯಾಕೋ ಸಂಕೋಚ ಪಡ್ತಿದ್ದಾನಲ್ಲ.
ನಂಗೂ ಹಂಗೆ ಅನಿಸ್ತದೆ.
ನಿಂಗೂ ಹಂಗೆ ಅನಿಸ್ತಾ?
ಹ್ಞೂ.
ಬಲ, ಅಣ್ಣ ಒಳ ಹೋಗೋ ಥರ ಕಾಣಿಸ್ತಿಲ್ಲ ಕಣ.
ನಾವೇ ಕಳಿಸ್ಬಿಡೋಣ.
ನಡಿ.
ಹಾಂ.
ಏನು ನಾಕ್ ಮಾಡಿ ಬರ್ಬೇಕನ್ನೋ ಕಾಮನ್ ಸೆನ್ಸ್ ಇಲ್ವಾ? ಸೀದಾ ಬಂದು ಡೈ ಹೊಡೆದ್ರೆ ಇದೇನು ಸ್ವಿಮ್ಮಿಂಗ್ ಪೂಲಾ?
ಅಲ್ಲ, ಅದು
ಅದು ಇಲ್ಲ, ಇದು ಇಲ್ಲ. ಓ, ಎಲ್ಲ ವಿಷಯದಲ್ಲೂ ಹಾಗೇನಾ ತಾವು? ಇಷ್ಟ ಬಂದಂಗೆ ನುಗ್ಗೋದು, ಇಷ್ಟ ಬಂದಂಗೆ ಕುಡಿಯೋದು, ಇಷ್ಟ ಬಂದಂಗೆ ತಾಳಿ ಕಟ್ಟೋದು. ಮನೆ ಮುಂದೆ ಬೋರ್ಡ್ ಬೇರೆ, ಹೆಂಗಸರಿಗೆ ಪ್ರವೇಶ ಇಲ್ಲ. ನಾವೇನು ಪರ್ಮಿಷನ್ ಕೇಳಿ ಬರ್ಬೇಕಾ? ಬಾರಿ, ನೀವು ಪರ್ಮಿಷನ್ ಕೇಳೇ ಎಲ್ಲನೂ ಮಾಡೋದು ಅನ್ನೋ ಹಾಗೆ.
ಏಯ್, ಆವಾಗ ನೀನು ಒಬ್ಳೆ ಮಾತಾಡ್ತಿದ್ಯಾ? ನನಗೂ ಮಾತಾಡಕ್ಕೆ ಪರ್ಮಿಷನ್ ಕೊಡು.
ಹೇಳ್ಬಿಟ್ಟು ಹೋಗಿ ಸರ್.
ಅದು ನನ್ನ ಕಡೆಯಿಂದ ತಪ್ಪಾಗಿದೆ, I am sorry.
ಮುಗಿತಾ?
ಹೇಳಿದ್ನಲ್ಲ ನನ್ನ ಕಡೆಯಿಂದ ತಪ್ಪಾಗಿದೆ ಅಂತ.
ಅದಕ್ಕೆ ನಾ ಏನು ಮಾಡಬೇಕು?
ಅಲ್ಲ, ನಾನು
ಕ್ಷಮೆ ಕೊಡು,
ಇಲ್ಲ ಅದು
ಶಿಕ್ಷೆ ಕೊಡು,
ಇದೇ ಅದು ಸಾಯಲ್ಲ ಮರಿಯಲ್ಲ ಹಾವು ಕೋಲಿದು.
ತಪ್ಪು ಮಾಡೋದು ಸಹಜ ಕಣ, ತಿದ್ದಿ ನಡೆಯೋನು ಮನುಜ ಕಣೋ.
ನಿನ್ ಕೈಲಿ ಸರಿ ಮಾಡೋಕ್ಕಾಗಲ್ಲ ವಿಕ್ರಮ್. ನಿನಗಂತ ಅಲ್ಲ, ಯಾರಿಗೂ ಸರಿ ಮಾಡೋಕ್ಕಾಗಲ್ಲ. ಗಡಿಯಾರಕ್ಕೆ ಹಿಂದೆ ಹೋಗೋ ಶಕ್ತಿ ಇಲ್ಲ ಅಂತ ನೀನೇ ಹೇಳ್ತಿದ್ದೆ. ಇವಾಗ ವಾಪಸ್ ಹೋಗಿ ಏನೂ ಬದಲಾಯಿಸೋದಕ್ಕಾಗಲ್ಲ. ಮುಂದೆ ಹೋಗೋಣ ಅಂದರೆ ಅದಕ್ಕೆ ಸಮಾಜನೂ ಒಪ್ಪಲ್ಲ. ಅದಕ್ಕೆ ಆಯ್ಕೆ ಇಲ್ಲದೆ ಇದ್ರು ಇದೇ ನನ್ನ ವಿಧಿ ಅಂತ ಅಂದ್ಕೊಂಡು ಬಂದಿದ್ದೀನಿ.
ಅಲ್ಲ ಬೇತನ.
ನೋಡು, ಇವಾಗ ಹೀಗಿದ್ದೀನಿ, ಮುಂದೆ ಯಾವತ್ತಾದ್ರೂ ನಾನು ಒಪ್ಕೋತಾಳೆ ಅಂತ ಕನ್ಸು ಮಾತ್ರ ಕಾಣ್ಬೇಡ ನೀನು. ನನ್ನ ಗೆಳೆಯ ವಿಕ್ರಮ್ ಯಾವತ್ತೂ ಸತ್ತು ಹೋದ.
ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ.
ಅಧೀರ, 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 ಎಲ್ಲಿ ಹೋಗಿದ್ಯಾ ಅಧೀರ? ಪ್ಲೀಸ್ ಬಾ. ಅಧೀರ, ಅಧೀರ, ನಾನು ನಿನ್ನೆ ಕರೀತಾ ಇರೋದು. ಎಲ್ಲಿ ಹೋಗಿದ್ಯಾ? ದಯವಿಟ್ಟು ನನ್ನ ಮುಂದೆ ಬಾ ಪ್ಲೀಸ್.
What? ಇವ್ರು ಮತ್ತೆ ಅದೇ ಹೆಸರನ್ನು ಕರೀತಿದ್ದಾರೆ. ಅಧೀರ ಅಂದರೆ ಯಾರಿರಬಹುದು?
ಅಧೀರಾ, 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 ಯಾಕೆ ಹೀಗೆ ಕಾಡ್ತಾ ಇದೆಯಾ ನನ್ನ? ಪರಿಸ್ಥಿತಿ ಕೈ ಮೀರಿ ಹೋಗಿದೆ. ದಯವಿಟ್ಟು ನೀನು ಎಲ್ಲೇ ಇದ್ರು ನನ್ನ ಕಣ್ಮುಂದೆ ಬಾ ಪ್ಲೀಸ್.
ಏನಾಯ್ತು ಸಂಯುಕ್ತ? ಯಾಕೆ ಹೀಗೆ ಪ್ರಳಯನೇ ಆಗೋಯ್ತು ಅನ್ನೋ ಹಾಗೆ ಕೇರಚ್ತಾ ಇದೀಯಾ? ಓ, ಒಬ್ಬಳೇ ಇದೆಯಾ ಅಂತ ಬೇಜಾರಾಗ್ತಾ ಇದೆಯಾ?
ನಾನು ನಿನ್ ಜೊತೆ ಇಲ್ಲ ಅಂದ್ರೆ ನಿನಗೆ ಒಂಟಿತನ ಕಾಡುತ್ತಾ ಸಂಯುಕ್ತ.
ನಾನಿಲ್ಲಿ ಟೆನ್ಷನಲ್ಲಿ ಒದ್ದಾಡ್ತಾ ಇದ್ದೀನಿ, ನಿನಗೆ ಹುಡುಗಾಟನ? ಕೇಳಿಸ್ತಿರ್ಲಿಲ್ವಾ ನಿನಗೆ? ನಾನು ಅವಾಗಿಂದ ಕೂಗ್ತಾ ಇದ್ದೀನಲ್ಲ, ಎಲ್ಲಿ ಹಾಳಾಗೋಗಿದ್ದೆ ನೀನು? ನಿನ್ನನ್ನು ಕರ್ಕೊಂಡು ಬಂದ ಉದ್ದೇಶನ ನೀನು ಮರ್ತು ಬಿಟ್ಟಿದ್ಯಾ? ಅಲ್ಲಿ ಶ್ರಾವಣಿ ಹೊಂಬಾಪುರಕ್ಕೆ ಹೋಗಿದ್ದಾಳೆ, ನಿನಗೆ ಆ ವಿಷಯ ಗೊತ್ತಾಗಿದ್ಯಾ?
ಪಾಪ, ನಾವು ಕೊಟ್ಟಿರೋ ಹಿಂಸೆನ ಸಹಿಸ್ಕೊಳಕ್ಕಾಗದೆ ಸ್ವಲ್ಪ ದಿನ ಹೊರಗಡೆ ಹೋಗಿದ್ದಾಳೆ ಅಷ್ಟೇ. ಗಂಡನ್ ಜೊತೆ ಹಾಯಾಗಿದ್ದು ಬರ್ಲಿ.
ಮುಚ್ಚು ಬಾಯ ಧೀರ. ಏನಾಗಿದೆ ನಿನಗೆ? ಈಗ ಮಾತಾಡ್ಲಿ ಅಂತ ನಾನು ಕರ್ಕೊಂಬಂದಿದ್ದು ನಿನ್ನ? ಬರ್ತಾ ಬರ್ತಾ ರಾಯರ್ ಕುದುರೆ ಕತ್ತೆ ಆಯ್ತು ಅಂತಾರಲ್ಲ, ಹಾಗಾಯ್ತು.
ಅಧೀರ.